ಏನ್ ಮಾಡ್ತಿದ್ಯಮ್ಮ? ದಚ್ಚು ದಚ್ಚು, ಏನ್ ಮಾಡ್ತಾ ಇದೀಯಾ? ಏನಿದು? ಹಾ, ಬೆಳ್ಳುಳ್ಳಿ. ಹಾ, ಬೆಳ್ಳುಳ್ಳಿ ನೀನಾ ಕ್ಲೀನ್ ಮಾಡಿದ್ದು? ಯಾರು ಕ್ಲೀನ್ ಮಾಡಿದ್ದು? ಅಯ್ಯಪ್ಪ, ಇಲ್ಲಿ ಯಾರ ಕ್ಲೀನ್ ಮಾಡಿದ್ದು? ನನ್ನ ಕಡೆ ನೋಡು, ಯಾರು ಕ್ಲೀನ್ ಮಾಡಿದ್ದು? ಹಾ, ಸೌಂಡ್ ಕಮ್ಮಿ ಮಾಡು ಮನೆ, ಸೌಂಡ್ ಕಮ್ಮಿ ಮಾಡು. ಅಪ್ಪ, ಯಾರ ಕ್ಲೀನ್ ಮಾಡಿದ್ದು? ಹ್ಮ್ ಹ್ಮ್ ಏನು ಏನು ಅಂಕೈ ತೋರಿಸ್ತೀಯ? ಬೆಳ್ಳವಯ್ಯ ಬೆಳ್ಳು ಅಂತ. ಹೋಗಯ್ಯ ಹೋಗು. ಅಜ್ಜಿ ಬಂದ್ರೆ ಬೈತದೆ, ಅಜ್ಜಿ ಬಂದ್ರೆ ಬೈತದೆ. ಹಾ,
ಅಪ್ಪ, ಅಜ್ಜಿ ಎಲ್ಲೋಯ್ತು?
ಬರುತ್ತೆ.
ಅತ್ತೆ ತುಂಬೋಯ್ತಾ?
ಹ್ಮ್ ಏನಮ್ಮ, ಏನಾಯ್ತು? ಕೆಳಗಡೆ ಬಿದ್ದೋಯ್ತಾ? ವಾ, ವೆರಿ ಗುಡ್, ಸೂಪರ್ ಸೂಪರ್. ನಾನು ನಿನ್ನ ವಿಡಿಯೋ ಮಾಡ್ಕೊತಾ ಇದ್ದೀನಿ. ದಚ್ಚು ದಚ್ಚು, ನಾನು ನಿನ್ನ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಕ್ಲಾ? ಯೂಟ್ಯೂಬ್ಗೆ ಹಾಕ್ಲಾ? ಮಾತಾಡು ಮತ್ತೆ.
ಅಂಕಲು ಅಪ್ಪ
ಅಪ್ಪ ಮಾತಾಡ ಇಲ್ಲಿ. ಏನಪ್ಪ?
ಬೆಳಗ್ಗೆ ಈ ಕಡೆ ಅವರಲ್ಲ ಅಂಕಲು, ಹ್ಮ್ ಅವರು ನನ್ನೊಂದು ರೀಲ್ಸ್ ಮಾಡೋಣ ಅಂದು ತಿರ್ಗಾ ಅದಕ್ಕೊಂದು ಹಾಡು ಹುಡುಕಿದ್ರು.
ಹಾಂ ಹ್ಞೂ
ಅದೇ ಶಿವನೇ ನಿನ್ನ ಆಟ ಬಲ್ಲೋರ್, ಗುರುವೇ ನಿನ್ನ ಆಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನ ಆಟ ಬಲ್ಲೋರ್ ಯಾರ್ಯಾರೋ ಶಿವ.
ಹ್ಞೂ ಹ್ಞೂ ಹ್ಞೂ
ಆ ಸಾಂಗ್ ನಂಗೆ ಇಷ್ಟ ಆಯ್ತು. ಆ, ಹಾ, ಆ ಸಾಂಗ್ ನಂಗೆ ಇಷ್ಟ ಆಯ್ತಾ? ನಾ ಫೋಟೋ ತೆಗ್ದು ಅದಕ್ಕೆ ಹಾಕಿದ್ರು.
ಹ್ಞೂ
ಆಮೇಲೆ ಆ ಕಾಲೆಲ್ಲ ಉದ್ದುದ್ದ ಇತ್ತು, ಆ ಅದರಲ್ಲಿ ನಾನಿದ್ದೆ.
ಹ್ಞೂ ಹಾಂ,
ಅದು ಸಖತ್ತಾಗಿತ್ತು, ದೊಡ್ಡದಾಗಿದೆ ಅದು ಅವಾಗ.
ಹೌದಾ?
ಹ್ಮ್.
ನಂದು ಹೋಗು.
ಇಲ್ಲಿ.
ಅಯ್ಯೋ, ಕೋಪ ನೋಡಿ ನಿನ್ಗೆ ಹೆಂಗೆ ಬರುತ್ತೆ, ಕೋಪ ನೋಡಿ ಹೆಂಗೆ ಬರುತ್ತೆ ಇವನ್ಗೆ ನೋಡು.
ಹೋಗು ನನ್ನ ಕಾಲು
ನೋಡಿ, ತೆಗ್ದೆಲ್ಲ ಎಸಿತಾವನೆ.
ಕಾಲು
ನಾವು ಬೆಳಗ್ಗೆಯಿಂದ ಅಲ್ಲಿ ಇಲ್ಲಿ ಅಲ್ಲಿ
ಹೈ, ಮುಟ್ಟಬಾರ್ದು, ಇದು ನನಗೆ ತಿನ್ನಕ್ಕೆ.
ಅದೇ ನಾವಾಗತ್ತಿ ಸರಿ.
ನೋಡ್ದಾ ಅಪ್ಪ, ಇದೇನು ಹೇಳಿದ್ದು? ಇಲ್ಲ, ಚೀಚಿ ಅಲ್ಲ ಕಣ, ಎಲ್ಲಾನು ಚೀಚಿ ನಾಳೆ ಮಾ
ನಾಳೆಕಿನ್ ಲೇಟಾಗಿ ಎದ್ದೇಳಿ, ನಿಮ್ಗೆ ಏನು ತಲೆ ಕೆಡಿಸ್ಕೊಳ್ಳಿ.
ಅವರು ಕೆಲಸ ಅದಲ್ಲ.
ಹ್ಞೂ ಎಲ್ಲ ಎಲ್ಲಿ ಮಾಡಿಕೊಂಡಿದ್ಯಾ ಕಳ್ಳೆ? ವಾವ್, ಛತ್ರಿ ನೀನು, ಛತ್ರಿ. ಏ ಕಳ್ಳೆ, ಕಳ್ಳೆ ಮಡಿಕಣವನೇ ಛತ್ರಿ. ಏ ಕಳ್ಳೆ ಛತ್ರಿ. ದಚ್ಚು ಇಲ್ಲಿ, ಇಲ್ಲಿ ನೋಡು, ನನ್ನ ಕಡೆ ನೋಡು, ಇಲ್ಲಿ ನೋಡು
ಬೇಡ ಬೇಡ, ಅನ್ನನೇ ಉಳ್ಕೊಳ್ಳೋಣ. ಇನ್ನೇನ್ ಮಾಡ್ತೀಯ ಒಂದ್ ದಿವ್ಸಕ್ಕೆ ವೇಸ್ಟ್ ಆಯ್ತು. ಇನ್ನೇನ್ ಮಾಡಿದ್ವು ಅಂತಿದೆ, ಲಾಕ್ ಮಾಡ್ಕೊಂಡು
ದಚ್ಚು. ಏನದು?
ಕೊಬ್ಬರಿನ ಸಾಕಿಗೆ ಮಾಡೋಣ ಅಂತಿದ್ದ.
ಏನದು? ಏ
ಕರೆಕ್ಟಾಗಿ ನೋಡಪ್ಪ ಏನದು ಅಂತ.
ಕರೆಕ್ಟಾಗಿ ನೋಡೋದೇನು?
ನೋಡಿದೇನಿದು? ಹ್ಞೂ ತಗೋ.
ತಾಯಿ ತಿನ್ನು.
ಆರ್ಕಣದಲ್ಲಿ.
ಸುಡ್ತದಾ? ಚುಟ್ಟ?
ಏನೋ ಕೊಡಿಲ್ಲ.
ಏ ಏಯ್, ಎಂತದ ಇದು ಅಂತ ಹೇಳ್ದ ಕಣೆ.
ಒಂದ್ ತಗೋ, ಒಂದ್ ತಗೋ.
ಏಯ್, ಕೆಳಗಡೆ ಮಾಡ್ತಾರೇನಲ್ಲೋ.
ಕಂಪ್ನಿ ಎಲ್ಲೈತೆ ಬೆಂಗಳೂರಲ್ಲಿ.
ಅಪ್ಪ ನಂಗೆ ಕೊಡು.
ಹ್ಞೂ
ಅದು ಹೇಳಕ್ ಬರಲ್ಲ, ಆ ಕಡೆ ತಮಿಳ್ನಾಡು ಕಡೆಗೆ
ಹ್ಞೂ
ಏನೋ ಹುಡುಗರು ರೂಮಲ್ಲಿ ಅವ್ರು ಮೂರು ಜನ ಹೋಗಿರಂತೆ.
ಬೇಡ ಮನೆ. ದಚ್ಚು ಇಲ್ಲಿ ತಗೋ.
ಏನೋ ಹೇಳಿದ್ನವ, ಹೇಳಿದ್ ನಾನು ಕೇಳಿದ್ರು.
ಹ್ಞೂ.
ಆಮ್ಯಾಕ ಅವ್ರು ಮೂರು ಜನನು.